ಮತ್ಸ್ಯ ಪುರಾಣದಲ್ಲಿ ನಾರಾಯಣನ ಬಲಭಾಗದಲ್ಲಿ ಬ್ರಹ್ಮನು, ಎಡಭಾಗದಲ್ಲಿ ವಿಷ್ಣುವು, ಮಧ್ಯಭಾಗದಲ್ಲಿ ಶಿವನು ಉತ್ಪತ್ತಿಯಾದರೆಂದು ಮತ್ತು ಲಿಂಗಪುರಾಣದಲ್ಲಿ ಬ್ರಹ್ಮಾಂಡದಲ್ಲಿ ರುದ್ರನ ರೂಪವಾಗಿದ್ದು ತನ್ನ ಎಡಗಡೆಯಿಂದ ವಿಷ್ಣು ಲಕ್ಷ್ಮಿಯರನ್ನು, ಬಲಗಡೆಯಿಂದ ಬ್ರಹ್ಮ ಸರಸ್ವತಿಯರನ್ನು ಉದ್ಭವ ಮಾಡಿದ್ದಾನೆಂದು ಸದರಿ ಪುರಾಣಗಳಲ್ಲಿಯೇ ಇದ್ದು, ಮತ್ತೊಂದು ಕಡೆ ಬ್ರಹ್ಮನು ತನ್ನ ಸೃಷ್ಟಿಕೃತ್ಯದಲ್ಲಿರುವಾಗ ಅದರ ನಿಮಿತ್ತ ಬಿಟ್ಟಂತ ಉಚ್ಛ್ವಾಸದಿಂದ ಹುಟ್ಟಿದ ರುದ್ರನು ಆ ಕೃತ್ಯವನ್ನು ನಡೆಸಿದಾನೆಂತಲೂ, ಅದು ನೆರವೇರದೆ ಮಂದಗತಿಯಾದದ್ದನ್ನು ನೋಡಿದ ಬ್ರಹ್ಮನು ಆ ಕೃತ್ಯವನ್ನು ಪೂರೈಸಲು ತಾನೇ ಸೃಷ್ಟಿ ಕಾರ್ಯ ನಡೆಸಿದಾನೆಂತಲೂ, ಮಾರ್ಕಂಡೇಯ ಪುರಾಣದಲ್ಲಿ ಲಕ್ಷ್ಮಿಯಿಂದ ವಿಷ್ಣುವು, ಮಹಾಕಾಳಿಯಿಂದ ರುದ್ರನು, ಮಹಾಸರಸ್ವತಿಯಿಂದ ಬ್ರಹ್ಮನು ಉದ್ಭವಿಸಿದ್ದಾರೆಂದು ಹೇಳಿದೆ. ವರಾಹ ಪುರಾಣದಲ್ಲಿ ಬ್ರಹ್ಮ, ವಿಷ್ಣು, ರುದ್ರರೆಂಬ ಮೂವರಲ್ಲಿ ಶಕ್ತಿಯೊಂದು ಮೂರು ಹೋಳುಗಳಾಗಿ ಲಕ್ಷ್ಮೀ, ಕಾಳಿ, ಸರಸ್ವತಿಯರೆಂಬವರು ಹುಟ್ಟಿದರೆಂದು ಹೇಳಿದೆ. ಅಹುದೆನ್ನುವೆಯ ಗುಂಡಯ್ಯ? ಭಾಗವತವು, ಮಾರ್ಕಂಡೇಯ ಪುರಾಣವು, ವರಾಹ ಪುರಾಣವು, ನಾರದ ಪುರಾಣವು ಇನ್ನೂ ಮುಂತಾದ ಪುರಾಣಗಳಲ್ಲಿ ಭೇದಾಭೇದವಾಗಿರುವಂತಹ ಕಟ್ಟುಕತೆಗಳ ಪುರಾಣಗಳೆಲ್ಲವೂ ಸುಳ್ಳಿನ ಕಂತೆ ಎಂದು ನಿಮಗೂ ಇಲ್ಲಿರುವವರೆಲ್ಲರಿಗೂ ವಿಷಾದವಾಗಿ ತಿಳಿಯಲು ಯಾವ ಒಂದು ಸಂದೇಹವೂ ಇಲ್ಲವಲ್ಲವೇ? ತ್ರಿಮೂರ್ತಿಗಳಾದಿ ದೇವತೆಗಳ ನಡವಳಿಕೆಗಳು. ದತ್ತಾತ್ರೇಯ ಶತಕದಲ್ಲಿ ಅನಸೂಯೆಯ ವ್ರತಭಂಗ ಮಾಡುವ ಸಲುವಾಗಿ ತ್ರಿಮೂರ್ತಿಗಳು ಬ್ರಾಹ್ಮಣ ವೇಷಧಾರಿಗಳಾಗಿ ಬಂದು ಭಿಕ್ಷೆಯನ್ನು ಕೇಳುವಂತೆಯೂ, ಆಕೆಯು ಭಿಕ್ಷೆಯನ್ನು ಕೊಡಲು ಬಂದಾಗ ಆ ತ್ರಿಮೂರ್ತಿಗಳು ಇಂಥ ಭಿಕ್ಷೆಯು ಬೇಡವೆಂದು, ನೀನು ನಿರ್ವಾಣವಾಗಿ ಬಂದು ನಿಂತರೆ ಅದೇ ನಮಗೆ ಇಷ್ಟವಾದ ಭಿಕ್ಷೆ ಎಂದು ಹೇಳಿದರೆಂತಲೂ, ಅನಸೂಯೆಯು ತ್ರಿಮೂರ್ತಿಗಳನ್ನು ಶಿಶುಗಳಾಗುವಂತೆ ಶಪಿಸಿದಾಗ ನಾರದ ಮುನಿಯು ಆ ಅನಸೂಯೆಯನ್ನು ಬಹುವಿಧದಲ್ಲಿ ಬೇಡಿಕೊಂಡು ಶಾಪವನ್ನು ಪರಿಹರಿಸಿ ತ್ರಿಮೂರ್ತಿಗಳಿಗೆ ಹೋಗಲು ಹೇಳಿದನೆಂದು, ಆ ತ್ರಿಮೂರ್ತಿಗಳು ಭೃಗು ಋಷಿಯ ಪತ್ನಿ ನಾಗವಲ್ಲಿಯ ವ್ರತಭಂಗ ಮಾಡಲು ಪ್ರಯತ್ನಿಸಿದಾಗ ನಾಗವಲ್ಲಿಯು ತ್ರಿಮೂರ್ತಿಗಳನ್ನು ಮಕ್ಕಳಾಗುವಂತೆ ಶಪಿಸಿ ಎಳೆದು ಮೂಲೆಗೆ ಹಾಕಿದಳೆಂದು, ಆದಿಯಲ್ಲಿ ದೇವತೆಗಳಿಗೆ ಅಮೃತ ಭಾಗವನ್ನು ಕೊಡಲು ಮೋಹಿನಿ ರೂಪವನ್ನು ತಾಳಿದ ವಿಷ್ಣುವನ್ನು ಶಿವನು ನೋಡಿ ವಿರಹವನ್ನು ತಾಳಲಾರದೆ ಮೋಹಿಸಲು ಹರಿಹರನೆಂಬ ಮಗನು ಹುಟ್ಟಿದನೆಂದು, ದಾರುಕಾವನ ಋಷಿಯ ಸತಿಯರ ವ್ರತಭಂಗವನ್ನು ಮಾಡಲು ಶಿವನು ಪುರುಷ ರೂಪವನ್ನು ವಿಷ್ಣುವು ಸ್ತ್ರೀ ರೂಪವನ್ನು ತಾಳಿ ಋಷಿಗಳ ತಪಸ್ಸನ್ನು ಕೆಡಿಸಿ ಋಷಿ ಪತ್ನಿಯರನ್ನು ಭಂಗಪಡಿಸಲು ಆ ಇಬ್ಬರು ಋಷಿಯ ಶಾಪದಿಂದ ಶಿವನದೊಂದು ಶಿಶ್ನವು ಕಿತ್ತು ಹೋಯಿತೆಂದು ಹೇಳಿದೆಯಲ್ಲದೆ ಗಂಡಕಿ ಎಂಬ ವೇಶ್ಯೆಯ ಮೇಲೆ ಹೇಳಿದ ಶ್ಲೋಕವು ಇದಾಗಿದೆ.
ವೇಶ್ಯಾ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಚುಂಬನಂ ಸರ್ವತೀರ್ಥಾನಾಂ ಮೈಥುನಂ ಮೋಕ್ಷ ಸಾಧನಂ. ಇದರರ್ಥ ವೇಶ್ಯೆಯರನ್ನು ದರ್ಶಿಸುವುದರಿಂದ ಪುಣ್ಯವು, ಅವರನ್ನು ಭೋಗಿಸಲು ಪಾಪ ವಿಮೋಚನೆಯು, ಚುಂಬನವು ಸರ್ವತೀರ್ಥ ಸಮಾನವು, ಮೈಥುನ ಮಾಡುವುದರಿಂದ ಮೋಕ್ಷವು ಹೊಂದಬಹುದೆಂದು ಹೇಳಿರುವುದನ್ನು ಕೇಳಿದರೆ ಇಂತಹ ಅಶುದ್ಧವಾದ ಕೆಲವರನ್ನು ಜಪಿಸುವಂತೆ ನಿಮ್ಮ ಪುರಾಣಿಕರು ಮಾಡಿದ್ದಾರಲ್ಲವೇ ಗುಂಡಯ್ಯ. ದೇವೇಂದ್ರನ ನಡವಳಿಕೆ. ದೇವೇಂದ್ರನು ಗೌತಮ ಋಷಿಯ ಪತ್ನಿ ಅಹಲ್ಯೆಯನ್ನು ವ್ರತಭಂಗ ಮಾಡಿದನೆಂತಲೂ, ಗೌತಮನು ದೇವೇಂದ್ರನ ಶಿಶ್ನವು ಕಿತ್ತು ಹೋಗುವಂತೆಯೂ ಅವನ ದೇಹವು ಸಾವಿರ ಕಣ್ಣಾಗುವಂತೆಯೂ ಅಹಲ್ಯೆಯನ್ನು ಶಿಲೆಯಾಗುವಂತೆಯೂ ಶಪಿಸಿದನೆಂದು, ಅಹಲ್ಯೆಯು ದೇವೇಂದ್ರನೊಂದಿಗೆ ವ್ಯಭಿಚಾರ ಮಾಡಿದಳೆಂತಲೂ, ದ್ರೌಪದಿ ಪಂಚಪಾಂಡವರಿಗೆ ಪತ್ನಿಯಾಗಿದ್ದು ಕರ್ಣನನ್ನು ಇಚ್ಛಿಸಿದಳೆಂತಲೂ, ಸೀತೆಯನ್ನು ರಾವಣನು ಎತ್ತಿಕೊಂಡು ಹೋದ ಅಪಕೀರ್ತಿಯನ್ನು, ತಾರಾ ಬೃಹಸ್ಪತಿಗೂ ಚಂದ್ರನಿಗೂ ಪತ್ನಿಯಾದಳೆಂದು, ಮಂಡೋದರಿ ರಾವಣನ ಪತ್ನಿಯೆಂದು, ಹೀಗೆಯೇ ವ್ರತಭಂಗವಾದ ಈ ಐದು ಮಂದಿ ಸ್ತ್ರೀಯರನ್ನು ಪಂಚಕನ್ಯೆಯರೆಂದು ನಿತ್ಯವೂ ಇವರ ನಾಮವನ್ನು ಪಠಿಸುವಂತೆ ಮಾಡಿದ ತಂತ್ರವು ಪಾಮರರಿಗೆ ತಿಳಿಯದಿದ್ದರೂ ಪಂಡಿತರಿಗೆ ತಿಳಿಯದಿರುವುದೇ? ಅಹಲ್ಯೈ ದ್ರೌಪದಿ ಸೀತಾ ತಾರಾ ಮಂಡೋದರಿ ಸ್ತತ ಪಂಚಕನ್ಯೆ ಪಟೆ ನಿತ್ಯ ಮಹಾಪಾತಕನಾಶನಂ ಎಂದು ಹೇಳಿದೆಯಲ್ಲ, ಇವರಿಂದ ಇಹಪರ ಸಾಧನೆಯಿಂದ ಮುಕ್ತಿಯನ್ನು ಹೊಂದಬಲ್ಲರೆ? ಬ್ರಹ್ಮನ ನಡತೆ. ಬ್ರಹ್ಮದೇವನಾದವನು ತಾನೇ ಸೃಷ್ಟಿಸಿದ ಊರ್ವಶಿಯನ್ನು ಇಚ್ಛಿಸಿ ದುಂಬಿಯ ರೂಪವನ್ನು ತಾಳಿ ಆಕೆಯನ್ನು ಸಂಭೋಗ ಮಾಡಿದ ತಪ್ಪಿಗಾಗಿ ಬ್ರಹ್ಮನಿಗಿದ್ದ ಪಂಚ ಶಿರಸ್ಸುಗಳಲ್ಲಿ ಒಂದು ಶಿರಸ್ಸನ್ನು ಈಶ್ವರನು ಖಂಡಿಸಿದನೆಂದು, ಆ ಶಿರಸ್ಸು ಗುರುನಾಥನಾಗಿ ತಿರುಗುತ್ತಿದ್ದಾನೆಂದು, ಅಂದು ಮೃಗಶಿರ ನಕ್ಷತ್ರವಾಯಿತೆಂದು, ಆ ಬ್ರಹ್ಮನು ತಿಲೋತ್ತಮೆ ಎಂಬವಳನ್ನು ಸೃಷ್ಟಿಸಿ ಅವಳ ರೂಪವನ್ನು ಕಂಡು ಮೋಹಿತನಾದಾಗ ಆಕೆಯು ದೇವೇಂದ್ರನ ಕೋಟೆಯೊಳಗೆ ಹೋಗುತ್ತಿರಲು ಕಾವಲುಗಾರರು ಕೋಟೆಯ ಬಾಗಿಲಲ್ಲೇ ಅವಳನ್ನು ಬಂಧಿಸಲು ಆ ಬಾಗಿಲಲ್ಲಿ ಬ್ರಹ್ಮನ ಬಿಂದುವು ಸ್ಖಲಿತವಾಗಿ ಕೆಳಗೆ ಬೀಳಲು ಅದರಿಂದ ಅಗಸ್ತ್ಯನು ಹುಟ್ಟಿದನೆಂದು ಹೇಳಲಾಗಿದೆಯಲ್ಲವೇ? ಸುಬ್ರಹ್ಮಣ್ಯನ ಉತ್ಪತ್ತಿ. ಶಿವನು ಸಪ್ತ ಋಷಿಗಳ ಹೆಂಡತಿಯರ ವ್ರತಭಂಗ ಮಾಡಲು ಅವರು ತಮ್ಮ ಪುರುಷರಿಗೆ ಭಯಪಟ್ಟು ಶಿವನಿಗೆ ಹುಟ್ಟಿದವರಲ್ಲಿ ಅರುಂಧತಿ ವಿನಃ ಉಳಿದ ಆರು ಮಂದಿಯನ್ನು ನಿನ್ನ ಸಂಗಡವೇ ಕರೆದುಕೊಂಡು ಹೋಗೆಂದು ಶಿವನಿಗೆ ಹೇಳಲಾಗಿ, ಅಂತೆಯೇ ಶಿವನು ತನ್ನ ಸಂಗಡ ಅವರನ್ನು ಕರೆತಂದದ್ದನ್ನು ಕಂಡ ಉಮಾಮಹೇಶ್ವರಿಯು ಈ ಕೂಸುಗಳಾರೆಂದು ಕೇಳಲು ಶಿವನು ಇವರು ನಿನ್ನ ಮಕ್ಕಳೇ ಎಂದು ಹೇಳಿದನು. ಉಮೆಯು ಆ ಆರು ಮಕ್ಕಳನ್ನು ಸೈರಣೆಯಿಂದ ಎತ್ತಲಾಗಿ ಆ ಆರು ಮಕ್ಕಳ ದೇಹವೂ ಕೈ ಮುಂತಾದವುಗಳು ಒಂದಾಗಿ ತಲೆಗಳು ಮಾತ್ರ ಒಂದಾಗದಿರಲು ಅವನನ್ನು ಷಣ್ಮುಖನೆಂದು ಹೇಳಲಾಗಿದೆ. ಕೃಷ್ಣನ ನಡವಳಿಕೆ. ಗೋಕುಲದಲ್ಲಿ ಯಶೋದೆ ಎಂಬವಳು ಕೃಷ್ಣನನ್ನು ಪೋಷಿಸಿದಳೆಂದು, ಕೃಷ್ಣನು ಹಸುಗಳ ಹಾಲು ಮೊಸರು ಬೆಣ್ಣೆಯನ್ನು ಕದಿಯುವುದನ್ನು ಕಂಡ ಯಶೋದೆಯು ಹಸುಗಳನ್ನು ಮೇಯಿಸಲು ಕೃಷ್ಣನನ್ನು ಅಡವಿಗೆ ಕಳುಹಿಸಲು ಕೃಷ್ಣನು ಹಸುಗಳನ್ನು ಬೆಟ್ಟದ ತುದಿಯಲ್ಲಿ ಮೇಯಿಸುತ್ತಿರುವಾಗ ಕಾಳಿಂದಿ ನದಿಯ ದಡದಲ್ಲಿ ಕನ್ಯೆಯರನ್ನು ಹಿಂಸಿಸುತ್ತಿದ್ದ ಕಾಳಿಂಗ ಸರ್ಪವನ್ನು ಕಂಡು ಆ ಕಾಳಿಂಗನನ್ನು ಕೊಂದು ಆ ಕನ್ಯೆಯರ ವ್ರತಭಂಗ ಮಾಡಿದ ಎಂತಲೂ, ನಂತರ ಆ ಕನ್ಯೆಯರನ್ನು ವಿವಾಹ ಮಾಡಿಕೊಂಡನೆಂತಲೂ, ಕೃಷ್ಣನು ತನ್ನ ಮಾವ ಕಂಸನ ಮಂತ್ರಿಗಳ ಕನ್ಯೆಯರು ಹೊಳೆಯಲ್ಲಿ ಸ್ನಾನ ಮಾಡುತ್ತಿರುವಾಗ ಅವರ ವಸ್ತ್ರಗಳನ್ನೆಲ್ಲ ಎತ್ತಿಕೊಂಡು ಹೋಗಿ ಹೊನ್ನೆಯ ಮರದ ಮೇಲಿಟ್ಟುಕೊಂಡು ಆ ಕನ್ಯೆಯರು ತಮ್ಮ ವಸ್ತ್ರಗಳನ್ನು ಕೇಳಲು ತನ್ನ ಇಚ್ಛೆಯಂತೆ ನಡೆದುಕೊಂಡ ನಂತರವೇ ವಸ್ತ್ರಗಳನ್ನು ಹಿಂತಿರುಗಿಸಿದ ಎಂತಲೂ, ಕೃಷ್ಣನು ಗೋಕುಲದಲ್ಲಿ ಹತ್ತು ಸಾವಿರ ಸ್ತ್ರೀಯರಲ್ಲಿಯೂ ತಮ್ಮ ತಮ್ಮ ಪುರುಷರೇ ಭೋಗಿಸುತ್ತಿದ್ದಾರೆಂಬಂತೆ ಮಾಯಾಲೀಲೆಯನ್ನು ಮಾಡಿದನೆಂತಲೂ, ದುರ್ಯೋಧನನಿಗೆ ರಾಯಭಾರ ಮಾಡಲು ಹೋದಾಗ ವಿದುರನ ಮನೆಯನ್ನು ಮುರಿದದ್ದಲ್ಲದೆ ಕುಂತಿದೇವಿಗೆ ಕರ್ಣನು ನಿನ್ನ ಜ್ಯೇಷ್ಠ ಪುತ್ರನೆಂದು ಹೇಳಿದ್ದಲ್ಲದೆ ದುರ್ಯೋಧನ ಅಶ್ವತ್ಥಾಮರಲ್ಲಿ ಸಂದೇಹ ಬರುವಂತೆ ಮಾಡಿದಾನೆಂದು, ಕೃಷ್ಣನು ಒಬ್ಬ ಬೇಟೆಗಾರನ ಬಾಣದಿಂದ ಸತ್ತು ಹೊಳೆಯ ದಂಡೆಯಲ್ಲಿ ದಹನವನ್ನು ಮಾಡುವಾಗ ಪ್ರವಾಹವು ಎಲ್ಲರನ್ನೂ ಕೊಚ್ಚಿಕೊಂಡು ಹೋದಾಗ ಅವರೆಲ್ಲರೂ ಮೊಂಡುತನದಿಂದ ಜಗನ್ನಾಥನಿಗೆ ವಂದನೆಯನ್ನು ಮಾಡಿದ್ದಾರೆಂದು ಹೇಳಿದೆ.